ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. 2 ದಿನಕ್ಕೊಂದು ಸುದ್ದಿಯನ್ನ ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಈ ಹಿಂದೆ ಹೃದಯಾಘಾತ ಅಂದಾಗ 50+ ಅಂದ್ರೆ 50 ವರ್ಷ ಮೇಲ್ಪಟ್ಟವರಲ್ಲಿ ಸಾಧಾರಣವಾಗಿ ಆಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಇತ್ತೀಚೆಗಂತೂ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹೃದಯಾಘಾತಕ್ಕೆ ಬಲಿ ಆಗ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ಅಂಥದ್ದೇ ಒಂದು ಘಟನೆ ನಡೆದಿದೆ. ನಂಬೋದು ಬಹಳ ಕಷ್ಟ, ಆದ್ರೆ ನಂಬಲೇಬೇಕು. ಬರೀ 7ನೇ ಕ್ಲಾಸ್ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಹೃದಯಾಘಾತದಿಂದ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ. ಚಿಕ್ಕಮಗಳೂರಿನ ಮೂಡಿಗೆರೆಯ ಜೋಗಣ್ಣನಕೆರೆ ಗ್ರಾಮದ ಕೆಸವಳಲು ಎನ್ನುವಂಥ ಭಾಗದ ಸೃಷ್ಟಿ ಎನ್ನುವಂಥ ಬಾಲಕಿ, ವಯಸ್ಸು 13 ವರ್ಷ, ದಾರದಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ವಿದ್ಯಾರ್ಥಿನಿ 7ನೇ ಕ್ಲಾಸ್ ಓದ್ತಾ ಇದ್ಲು. ಇಲ್ಲಿವರೆಗೆ ಪೋಷಕರು ಹೇಳ್ತಿರುವಂತಹ ಪ್ರಕಾರ ಅರ್ಜುನ ಹಾಗೆ ಸುಮಾ ಅಂತ ಅವರ ದಂಪತಿ ಮಗಳು. ಅವ್ರು ಹೇಳ್ತಿರೋ ಪ್ರಕಾರ ತುಂಬಾ ಆಕ್ಟಿವ್ ಆಗಿದ್ಲು, ತುಂಬಾ ಹೆಲ್ದಿ ಆಗಿದ್ಲು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಪ್ರತಿದಿನ ಯಾವ ರೀತಿಯಾಗಿ ಸ್ಕೂಲಿಗೆ ಹೋಗಿ ಬರ್ತಾ ಇದ್ಲು ಅದೇ ರೀತಿಯಾಗಿ ಇವತ್ತು ಸ್ಕೂಲಿಗೆ ಹೋಗುವಂತ ಸಂದರ್ಭದಲ್ಲಿ ಆ ದಾರದಹಳ್ಳಿ ಎನ್ನುವಂತ ಊರಿನ ಸರ್ಕಲ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಆಕೆ ಕುಸಿದು ಬೀಳ್ತಾಳೆ. ತಕ್ಷಣಕ್ಕೆ ಎಲ್ರಿಗೂ ಏನಾಯ್ತು ಅಂತ ಗೊತ್ತಾಗೋದಿಲ್ಲ, ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದ್ರೆ ಆಸ್ಪತ್ರೆಗೆ ದಾಖಲಿಸುವಷ್ಟರಲ್ಲಿ ಆಕೆಯ ಪ್ರಾಣ ಪಕ್ಷಿ ಹೊರಟೋಗಿ ಬಿಟ್ಟಿದೆ. ಕಾರಣ ಆಕೆಗೆ ಹೃದಯಾಘಾತ ಆಗಿದೆ. ವೈದ್ಯರು ಆನಂತರ ಹೇಳ್ತಾರೆ heart attack ಅಂತ. ಸಹಜವಾಗಿ ಎಲ್ರಿಗೂ ಕೂಡ ಶಾಕ್ ಆಗಿದೆ. ಯಾಕಂದ್ರೆ ದೊಡ್ಡವರಿಗೆ heart attack ಅಂದಾಗ ನಂಬಬಹುದು, ಅಟ್ಲೀಸ್ಟ್ ಒಂದು 25 ವರ್ಷ ಮೇಲ್ಪಟ್ಟವರಿಗೆ heart attack ಅಂದಾಗ ನಾವು ನಂಬಬಹುದು. ಬರೀ 13 ವರ್ಷ 7ನೇ ತರಗತಿ ವಿದ್ಯಾರ್ಥಿನಿಗೆ heart attack ಅಂದಾಗ ಯಾರಿಗೆ ತಾನೇ ನಂಬೋದಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಸಹಜವಾಗಿ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿ ಬಿಟ್ಟಿದ್ದಾರೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರನ್ನ ಮಾತನಾಡಿಸಿದಾಗ ಅವ್ರು ಹೇಳ್ತಾ ಇರೋದು, ಈ ರೀತಿಯಾಗಿ heart attack ಆಗುತ್ತೆ ಅಂದ್ರೆ ಹುಟ್ಟುವಾಗಲೇ ಅವರಿಗೆ ಈ ರೀತಿಯಾದಂಥ ಸಮಸ್ಯೆ ಇರುತ್ತೆ. ಈ ಹಿಂದೆ ಸ್ಕೂಲ್ನಲ್ಲಿ ರೊಟೀನ್ ಹಾರ್ಟ್ ಚೆಕಪ್ ಅಥವಾ ಅವರ ಹೆಲ್ತ್ ಚೆಕಪ್ ಎಲ್ಲವನ್ನು ಕೂಡ ಮಾಡಿಸ್ತಾ ಇದ್ರು. ಆಗ ಒಂದಷ್ಟು ಫೈಂಡ್ ಔಟ್ ಆಗ್ತಾ ಇದ್ವು ಇಂಥದ್ದೆಲ್ಲವೂ ಕೂಡ. ಆದ್ರೆ ಇತ್ತೀಚೆಗೆ ಹೆಲ್ತ್ ಚೆಕಪ್ ಅದೆಲ್ಲವನ್ನು ಕೂಡ ನಿಲ್ಲಿಸಲಾಗಿದೆ. ಈ ಕಾರಣಕ್ಕಾಗಿ ಇಂಥದ್ದು ಆಗ್ತಾ ಇದೆ ಅಂತ. ಹೀಗಾಗಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಎಲ್ಲ ಮಕ್ಕಳಿಗೂ ಹೃದಯ ಸಂಬಂಧಿ ಸಮಸ್ಯೆ ಇರುತ್ತೆ ಅಂತಲ್ಲ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಒಮ್ಮೆ ಈ ರೊಟೀನ್ ಹೆಲ್ತ್ ಚೆಕಪ್ ಮಾಡಿಸಿ. ಫುಲ್ ಬಾಡಿ ಚೆಕಪ್ ಅಲ್ಲದೆ ಇದ್ರೂ ಕೂಡ ಹಾರ್ಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಚೆಕಪ್ ಅನ್ನ ಮಾಡಿಸಿ. ಯಾಕಂದ್ರೆ ಯಾವ ಮಕ್ಕಳಲ್ಲಿ ಯಾವ ರೀತಿಯಾದಂಥ ಸಮಸ್ಯೆ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ವೈದ್ಯರು ಹೇಳ್ತಿದ್ದಾರೆ, ಈ ರೀತಿಯಾಗಿ ಹಾರ್ಟ್ ಸಮಸ್ಯೆ ಇದ್ದಾಗ ಎಲ್ಲಾ ಮಕ್ಕಳಲ್ಲೂ ಕೂಡ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ಇಲ್ಲ. ಕೆಲವೇ ಕೆಲವು ಮಕ್ಕಳಲ್ಲಿ ಮಾತ್ರ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಈ ಎದೆ ಉರಿ ರೀತಿಯಲ್ಲಿ ಅಥವಾ ಎದೆ ನೋವು ಬರ್ತಿರುವ ರೀತಿಯಲ್ಲಿ ತುಂಬಾ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಹೀಗಾಗಿ ಒಮ್ಮೆ ಹೆಲ್ತ್ ಚೆಕಪ್ ಮಾಡಿಸೋದು ಬೆಸ್ಟ್ ಎನ್ನುವಂಥ ಮಾತನ್ನ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಚಿಕ್ಕ ಮಕ್ಕಳಲ್ಲಿ ಹೃದಯಾಘಾತ ಅಂದಾಗ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗೋದು ಸಹಜ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಿರಿಯ ಹೃದ್ರೋಗ ತಜ್ಞ ಆಗಿರುವಂತ ವಿಜಯಲಕ್ಷ್ಮಿ ಬಾಳಕುಂದ್ರೆ ಅವರನ್ನ ಮಾತನಾಡಿಸಿದ್ದೇನೆ. ಒಂದಷ್ಟು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ heart attack ಅಂದ ತಕ್ಷಣ ನಾವೆಲ್ಲರೂ ಹೇಳೋದು ವ್ಯಾಕ್ಸಿನ್ ಇಂದ ಹೀಗಾಗ್ತಿದೆ ಅಂತ, ಅದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ. ನೀವೊಮ್ಮೆ ಕೇಳಿಸ್ಕೊಳ್ಳಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ. Thank you video ನೋಡಿದ್ದಕ್ಕಾಗಿ.
ಮೇಡಮ್.
ಓಕೆ.
ಮಕ್ಕಳು ಹುಟ್ಟಾ ಬರುವ ಹೃದಯದ ಕಾಯಿಲೆ ಅಂದ್ರೆ ಕಂಜನೈಟಲ್ ಹಾರ್ಟ್ ಡಿಸೀಸ್ ಅಂತ ಅಂತೀವಿ.
ಹ್ಮ್
ಆವಾಗ ಇಡೀ ಶರೀರಕ್ಕೆ ರಕ್ತ ಸರಬರಾಜು ಮಾಡುವಂತ ಮಹಾಧಮನಿ, ಅದಕ್ಕೆ ಅಯೋಟ ಅಂತೀವಿ.
ಹ್ಮ್
ಅದರ ಬಾಗ್ಲು ಅಂದ್ರೆ ಮನೆ ಹೆಬ್ಬಾಗ್ಲು ತರ.
ಹ್ಮ್
ಆ ಅಯೋಟಾ ವ್ಯಾಲ್ವ್ ಬ್ಲಾಕ್ ಆಗಿದ್ರೆ ಅದಕ್ಕೆ ಅಯೋಟಿಕ್ ಸ್ಟಿನೋಸಿಸ್ ಅಂತೀವಿ.
ಹ್ಮ್
ಇದು ಕಂಜನೈಟಲ್ ಹಾರ್ಟ್ ಡಿಸೀಸ್ ಆಗಿರೋದ್ರಿಂದ ಹುಟ್ಟಾ ಬಂದಿರುತ್ತೆ, ಅದ್ರ ಬಗ್ಗೆ ಅರಿವಿರೋದಿಲ್ಲ.
ಹ್ಮ್
ಆದ್ರೆ ಮಗು ಬೆಳೀತಾ ಹೋದಂಗೆ ಅದರ ಆಟ ಪಾಠ ಹೆಚ್ಚಾಗ್ತಾ ಇದ್ದಂಗೆ ಮಗುಗೆ ಸುಸ್ತಾಗೋದು, ತಲೆ ತಿರುಗಿ ಬಂದಂಗೆ ಆಗೋದು, ಎದೆ ನೋವು ಬರೋದಾಗೋದು, ಅಥವಾ ಏರಿ ಹತ್ತಿದ್ರೆ ಏದುಸಿರು ಬಂದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಮಗುಗೆ ಏನಾದರೂ ತೊಂದರೆ ಬರ್ತಾ ಇದ್ರೆ ತಕ್ಷಣಕ್ಕೆ ಕರ್ಕೊಂಡೋಗಿ ಪರೀಕ್ಷೆ ಮಾಡಿ ಎಕೋಕಾರ್ಡಿಯೋಗ್ರಫಿ ಮಾಡಿದ್ರೆ ಅದು ಎಷ್ಟು ಬ್ಲಾಕ್ ಆಗಿದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಓಕೆ ಹಾಂ
70%ಗಿಂತಲೂ ಜಾಸ್ತಿ ಬ್ಲಾಕ್ ಆಗಿದ್ರೆ ಅವ್ರಿಗೆ ಸಿಂಪ್ಟಮ್ಸ್ ಬರುತ್ತೆ.
ಹ್ಮ್
80, 90, 95% ಬ್ಲಾಕ್ ಆದರೆ ಸಡನ್ ಡೆತ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ
ಹಾಗಾಗಿ ಅಯೋಟಿಕ್ ಸ್ಟಿನೋಸಿಸ್ ಇದ್ದಿದ್ದನ್ನು ಸರಿ ಸಮಯದಲ್ಲಿ ಕಂಡು ಹಿಡಿದೇ ಇದ್ದರೆ ಹೋಗ್ತಾರೆ. ನಾನು ಹುಟ್ಟಿದ 14 ಗಂಟೆ ಮಗುಗೆ ಅದು ಅಯೋಟಿಕ್ ಸ್ಟಿನೋಸಿಸ್ ಇದ್ದಿದ್ದನ್ನು ಬಲೂನ್ ಹಾಕಿ ಓಪನ್ ಮಾಡಿ ಆ ಸಾಯೋ ಮಗುನ ವೆಂಟಿಲೇಟರಿಂದ ಉಳಿಸಿದ್ದೀನಿ.
ಓಕೆ ಹ್ಮ್
ಅಂದರೆ ಸಮಯಕ್ಕೆ ಸರಿಯಾಗಿ ಅದನ್ನ ಡಿಟೆಕ್ಟ್ ಮಾಡಿದ್ರೆ ಸಾವನ್ನ ತಪ್ಪಿಸ್ಬೋದು.
ಓಕೆ ಹಾಂ ಹ್ಮ್ ಹ್ಮ್
ಇನ್ನು ಎರಡನೇದಂತಂದ್ರೆ ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಂತ ಒಂದು ಕಂಡೀಷನ್ ಇದೆ.
ಹ್ಮ್
ಅದು ಜೆನೆಟಿಕ್ಲಿ ಅನುವಂಶಿಕವಾಗಿ ಮನೆಯಲ್ಲಿ ಬರುತ್ತೆ, ತಂದೆ ತಾಯಿಗಳಿಂದ ಬರುವಂಥದ್ದು.
ಹ್ಮ್
ಸೊ ಮನೆಯಲ್ಲಿ ಯಾರಾದರೂ ಸಡನ್ ಡೆತ್ ಆಗಿದ್ರೆ ಅವ್ರಿಗೆ ಹುಟ್ಟೋ ಮಕ್ಕಳಿಗೆ ಇದೇನಾ ಅಂತ ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್
ಎಕೋಕಾರ್ಡಿಯೋಗ್ರಫಿ ಮಾಡಿ ನೋಡಿದಾಗ ಅವ್ರಿಗೆ ಹಾರ್ಟಲ್ಲಿ ಈ ಗೋಡೆ ಇರುತ್ತಲ್ಲ, ಆ ಮಧ್ಯದ ಪಾರ್ಟಿಷನ್ನು ದೊಡ್ಡದಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಡನ್ಲಿ ಅವರು ಎಕ್ಸಸೈಸ್ ಮಾಡಿದಾಗ, ಓಡಿದಾಗ ಹೈಪೋಟೆನ್ಷನ್ ಅಂದರೆ BP drop ಆಗಿಬಿಟ್ಟು ಸಡನ್ ಡೆತ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಇನ್ನು ಮೂರನೇದಂದ್ರೆ ಕಂಡಕ್ಟಿಂಗ್ ಸಿಸ್ಟಮ್ ಇರುತ್ತೆ, ಲಾಂಗ್ ಕ್ಯೂಟಿ ಸಿಂಡ್ರೋಮ್ ಅಂತ ಇರುತ್ತೆ.
ಓಕೆ ಹಾಂ ಹಾಂ ಹ್ಮ್
ಅಂಥವ್ರಿಗೆ ಬೆಲ್ಲಾದರೆ, ಗಂಟೆ ಬಾರಿಸಿದ್ರೆ, ಏನೋ ಒಂದು ಡಿಸ್ಟರ್ಬೆನ್ಸ್ ಆಗಿಬಿಟ್ರೆ ಇದ್ದಕ್ಕಿದ್ದಂಗೆ ಹೃದಯದ ಮಿಡಿತ 80-90 ಇದ್ದಿದ್ದು 200-300ಕ್ಕೆ ಹೋಗ್ಬಿಟ್ಟು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ನು ಟಾರ್ಸೆಡ್ ಥರ ಆಗ್ಬಿಟ್ಟು ಆ ಮಗು ಕುಸಿದು ಬಿದ್ದುಬಿಡುತ್ತೆ.
ಹ್ಮ್ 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 ಓಕೆ ಹಾಂ
ಹಾಗಾಗಿ ನಾನಾ ಥರದ ಕಾಯಿಲೆಗಳಿರುತ್ತೆ.
ಹ್ಮ್
ಇದು ದೊಡ್ಡವ್ರಿಗೆ ಆಗುವಂಥ heart attack ಅಲ್ಲ, ಇದು ಒಳಗಡೆಗೆ ಸ್ಟ್ರಕ್ಚರಲಿ ಇರುವಂಥ ಡಿಫೆಕ್ಟ್ ಇಂದ ಆಗುವಂಥ ಹೃದಯದ ತೊಂದರೆ.
ಓಕೆ ಹಾಂ ಹಾಂ ಹಾಂ
ಇದರಿಂದ ಹೃದಯ ಸ್ತಂಭನ ಅಂದ್ರೆ ಹೃದಯದ ಮಿಡಿತ ನಿಂತು ಹೋಗ್ಬಿಡುತ್ತೆ.
ಓಕೆ ಹಾಂ ಹಾಂ
ಹಾಗಾಗಿ ಹೃದಯದ ಮಿಡಿತ ನಿಂತು ಹೋಗಿ 3 ನಿಮಿಷಕ್ಕೆ ಆ ಮಗು ಸತ್ತೋಗುತ್ತೆ. ಆ ಸಮಯದಲ್ಲಿ ಯಾರಾದರೂ ಜೋರಾಗಿ ಒಂದು ತಂಪು ಕೊಟ್ಟರು, ಕಾರ್ಡಿಯೋಪಲ್ಮನರಿ ರಿಸಸಿಟೇಷನ್ ಮಾಡಿ ಆ ಮಗುಗೆ ಮೌತ್ ಟು ಮೌತ್ ರೆಸ್ಪಿರೇಷನ್ನು ಮತ್ತೆ ಮಸಾಜ್ ಮಾಡಿದರೆ ಆ ಮಗುವನ್ನು ಉಳಿಸ್ಬೋದು.
ಓಕೆ ಹ್ಮ್ ಹ್ಮ್ ಹ್ಮ್
ಒಂದಂತಂದ್ರೆ ಎಲ್ಲ ಮಕ್ಕಳಿಗೂ ಕೂಡ ಸರಿಯಾಗಿ ಪರೀಕ್ಷೆ ಮಾಡಿ, ಆಸ್ಕಲ್ಟೇಷನ್ ಮಾಡಿ, ಏನಾದರೂ ಹಾರ್ಟಲ್ಲಿ ಮರ್ಮರ್ ಇದ್ದರೆ ತಕ್ಷಣಕ್ಕೆ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿ ಹತ್ರ ಕಳಿಸಿ ಎಕೋಕಾರ್ಡಿಯೋಗ್ರಫಿ ಮಾಡಿ ಡಯಾಗ್ನೋಸ್ ಮಾಡಿ ಸರಿಯಾದ ಚಿಕಿತ್ಸೆ ಕೊಡ್ಬೋದು.
ಹ್ಮ್ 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 ಹಾಂ
ಇವು ಎಲ್ಲ ಕಾಯಿಲೆಗಳಿಗೂ ನಮಗೆ ಚಿಕಿತ್ಸೆ ಇದೆ.
ಓಕೆ.
ಅವರು ಆಸ್ಪತ್ರೆಗೆ ಬರದೇ ಇದ್ದರೆ ಈ ಥರ ಅಕಾಲಿಕ ಮರಣ ಆಗುತ್ತೆ.
ಹಾಂ
ಇದು ದುರಂತ ಆಗಬಾರ್ದು ಈ ಸಮಯದಲ್ಲಿ.
ಹಾಂ ಹಾಂ ಮೇಡಮ್, ಅಂದರೆ ಇದು ಹುಟ್ಟುವಾಗಲೇ ಆ ಮಗುಗೆ ಆ ರೀತಿ ಸಮಸ್ಯೆ ಇತ್ತು ಅಂತ.
ಹೌದೌದು, ಹುಟ್ಟುವಾಗಲೇ ಇರುತ್ತೆ ಅದು.
ಹಾಂ ಹಾಂ ಮೇಡಮ್, ಒಂದು ಆತಂಕ ಶುರುವಾಗಿದೆ ಈಗ.
ಹೌದೌದು, ಅದಕ್ಕೆ ಬೈಕಸ್ಪಿಡ್ ಅಯೋಟಿಕ್ ವ್ಯಾಲ್ವ್ ಅಂತೀವಿ. ಹಾಂ, ಹೇಳಿ ಹೇಳಿ.
ಹಾಂ, ಈಗ ಪೇರೆಂಟ್ಸಿಗೆ ತುಂಬ ಆತಂಕ ಶುರುವಾಗಿ ಈಗ ಮೊನ್ನೆ ಮೊನ್ನೆ ಒಂದು ಯಾವ್ದೋ ನೋಡ್ತಾ ಇದ್ವಿ, 10 ವರ್ಷದ ಮಗು ಅಂತ, ಮತ್ತೊಂದು 15, 17 ಈ ರೀತಿಯಾಗಿ.
ಹಾಂ, ಹೌದು ಹೌದು.
ಅಂದ್ರೆ ಇತ್ತೀಚೆಗೆ ಜಾಸ್ತಿ ಆಗ್ತಿದೆಯಾ ಅಥವಾ ಇತ್ತೀಚೆಗೆ ಸುದ್ದಿ ಆಗ ಜಾಸ್ತಿ ಆಗ್ತಿದೆಯಾ ಗೊತ್ತಾಗ್ತಿಲ್ಲ. ಬಟ್ ಇಂಥದ್ದು ಕೇಳ್ತಾ ಇದೀವಿ, ಪದೇ ಪದೇ ಕೇಳ್ತಾ ಇದೀವಿ.
ಇಲ್ಲ ಇಲ್ಲ, ಇದು ಮೊದಲಿಂದನೂ ಇದೆ, ಇವತ್ತಿಗೆ ಅಂತಲ್ಲ.
ಹ್ಮ್
ನಮ್ಮ ಜೊತೆಗೆ ಕೆಲಸ ಮಾಡೋ ಒಬ್ಬ ಡಾಕ್ಟ್ರು ESIನಲ್ಲಿ, ಅವ್ರ ಮಗು ಶಾಲೆಗೆ ಹೋಗ್ತಾ ಬಸ್ ಹತ್ತಾನೆ ಕುಸಿದು ಬಿದ್ದು ಹೋಗಿತ್ತು.
ಹ್ಮ್ ಓಕೆ. ಹ್ಮ್
ಆದರೆ ಆವಾಗ ಮಾಧ್ಯಮಗಳು ಅದನ್ನು ಹೆಚ್ಚಾಗಿ ತೋರಿಸ್ತಾ ಇರಲಿಲ್ಲ.
ಹ್ಮ್
ಆದರೆ ಒಂದಂತಂದರೆ, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಶಾಲೆಗಳದ್ದು 2 ಕೋಟಿ ಮಕ್ಕಳಿಗೆ ರೆಗ್ಯುಲರ್ ಚೆಕಪ್ ಮಾಡಿ, ಆ ಸ್ಕೂಲ್ ಚೆಕಪ್ನಲ್ಲಿ ಡಿಟೆಕ್ಟ್ ಮಾಡಿ ನಮಗೆ ಜಯದೇವಾಗೆ ಪೇಷಂಟ್ಗಳು ಬರೋರು.
ಹ್ಮ್ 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 ಓಕೆ.
ಅವ್ರು ಎಲ್ಲರನ್ನೂ ಕೂಡ ನಾವು ಆವಾಗ ಉಳಿಸ್ತಾ ಇದ್ವಿ.
ಹಾಂ. ಹ್ಮ್ ಹ್ಮ್
ಆದರೆ ಈಗ ಅದು ಬಹುಶಃ ಆಗ್ತಾ ಇಲ್ವೇನೋ ಅಂತ ಅನ್ಸುತ್ತೆ. ಬಹುಶಃ ರಿಮೋಟ್ ಸ್ಕೂಲ್ನಲ್ಲಿದ್ದವರು ಪ್ರತಿ ವರ್ಷ ಮಕ್ಕಳಿಗೆ ಹೆಲ್ತ್ ಚೆಕಪ್ ಮಾಡಿಸಿ ಹಾರ್ಟ್ ಚೆಕಪ್ ಮಾಡಿಸೋದು ಬಹಳ ಮುಖ್ಯ ಅಂತ ಅನ್ಸುತ್ತೆ ನನಗೆ.
ಹ್ಮ್ ಓಕೆ. ಅಂದ್ರೆ ಇದಕ್ಕೊಂದೇ ಒಂದು ಪರಿಹಾರ ಅಂದ್ರೆ ರೊಟೀನ್ ಚೆಕಪ್ ಆಗ್ತಾ ಇರ್ಬೇಕು ಮಕ್ಕಳಿಗೆ ಅಂತ.
ಹೌದು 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 ಹೌದು.
ಹಾಂ, ಓಕೆ ಮೇಡಮ್, ಇನ್ನೊಂದು ಇದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ. ಇತ್ತೀಚೆಗೆ ಈ heart attack ಪ್ರಕರಣಗಳ ಸಂಖ್ಯೆ ನಾವು ಜಾಸ್ತಿ ಕೇಳ್ತಾ ಇದ್ದೀವಿ.
ಹಾಂ
ಅಂದ್ರೆ ಏನು ಲೈಫ್ ಸ್ಟೈಲ್ ಕಾರಣನಾ ಅಥವಾ ಏನು ರೀಸನ್ ಅಂದ್ರೆ?
ಹಾಂ, ಹೌದು ಹೌದು. ಇದು 3 ಕಾರಣಗಳಿದೆ. ಒಂದು, ಲೈಫ್ ಸ್ಟೈಲ್ ಬದಲಾಗ್ಬಿಟ್ಟು ಆಹಾರ ಪದ್ಧತಿ ಬದಲಾಗಿದೆ.
ಹ್ಮ್ ಹ್ಮ್
ಅದು ಮುಖ್ಯವಾಗಿ ಸೆಡೆಂಟ್ರಿ ಆಗಿದ್ದಾರೆ, ಎಷ್ಟು ವ್ಯಾಯಾಮ ಎಷ್ಟು ಮಾಡಬೇಕು ಅಷ್ಟು ಮಾಡ್ತಾ ಇಲ್ಲ.
ಹ್ಮ್
ಇದಕ್ಕೆ 5 ಎಸ್ಗಳಂತ ನಾನು ಹೇಳ್ತೀನಿ.
ಹ್ಮ್
ಒಂದು, ಸ್ಟ್ರೆಸ್ಸು.
ಹ್ಮ್
ಸ್ಟ್ರೆಸ್ ಜಾಸ್ತಿ ಆಗಿರೋದ್ರಿಂದ ಆತಂಕ ಮಾಡಿಕೊಂಡು, ಆ ಆತಂಕ ಆದಾಗ ಮೆದುಳಿನಿಂದ ಕೆಟಕೋಲಮಿನ್, ಕಾರ್ಟಿಸೋಲ್, ಅದಕ್ಕೆ ಫೈಟ್ ಆರ್ ಫ್ಲೈಟ್ ಹಾರ್ಮೋನ್ಸ್ ಅಂತೀವಿ, ಅದು ಹೆಚ್ಚು ಉತ್ಪತ್ತಿ ಆಗೋದ್ರಿಂದ ಹೃದಯದ ಕಿರೀಟ ಧಮನಿಗಳು ಸಂಕುಚಿತಗೊಂಡು ಹಾರ್ಟ್ ಪಂಪಿಂಗ್ ಕಡಿಮೆ ಆಗಿ ಹಾರ್ಟ್ ಫೇಲ್ಯೂರ್ ಆಗಿ ಸಾಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದನೇದು.
ಓಕೆ. ಹ್ಮ್
ಎರಡನೇದು, ನಿದ್ರೆ ಕಡಿಮೆ ಮಾಡಿದ್ರೆ, 2 ಗಂಟೆ 3 ಗಂಟೆ ನಿದ್ರೆ ಮಾಡಿದ್ರೆ ಮೆದುಳಿನಿಂದ ಬರುವಂಥ ಮ್ಯಾಗ್ನೆಟಿಕ್ ವೇವ್ಸ್ನಿಂದ ಹಾರ್ಟಿನ ವೇರಿಯೇಷನ್ ಆಗಿಬಿಟ್ಟು ಹಾರ್ಟು ನಿಂತು ಹೋಗ್ಬಿಡುತ್ತೆ, ಹೃದಯ ಸ್ತಂಭನ ಆಗಿ ಸಾಯ್ತಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮೂರನೇದು, ಸ್ಮೋಕಿಂಗ್ ಮಾಡೋರಿಗೆ ರಕ್ತನಾಳಗಳಲ್ಲಿ ಬ್ಲಾಕ್ ಆಗಿಬಿಡುತ್ತೆ, ಅವ್ರಿಗೆ ಕೂಡ ಈ ಥರ ಪ್ರಾಬ್ಲಮ್.
ಹ್ಮ್ ಹ್ಮ್ ಓಕೆ.
ನಾಲ್ಕನೇದು ಸ್ಪಿರಿಟ್ ಅಂತಂದ್ರೆ ಯಾರು ಆಲ್ಕೋಹಾಲ್ ಕುಡಿತಾರಲ್ಲ ಅವ್ರಿಗೆ ಸ್ಯಾಟರ್ಡೇ ನೈಟ್ ಸಿಂಡ್ರೋಮ್ ಅಂತ, ಅವ್ರಿಗೂ ಕೂಡ ಹೃದಯಾಘಾತ ಆಗೋದು ಹೆಚ್ಚಾಗತ್ತೆ.
ಹ್ಮ್ ಹಾಂ. ಓಕೆ.
ಇದ್ರ ಜೊತೆಗೆ ಸ್ಪಿರಿಚುವಾಲಿಟಿ ಕಡಿಮೆ ಆಗಿರೋದ್ರಿಂದ, ಸ್ಪಿರಿಚುವಾಲಿಟಿ ಅಂದ್ರೆ ಏನು, ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆ ಅಂತ ಸಮಾಧಾನವಾಗಿ ಯಾರು ಇರ್ತಾರಲ್ಲ ಅವ್ರಿಗೆ ಹೃದಯಾಘಾತ ಆಗೋದು ಕಡಿಮೆ.
ಹಾಂ ಹಾಂ ಹಾಂ.
ಆದ್ರೆ ಆತಂಕ ಮಾಡಿಕೊಂಡು ಧಾವಂತ ಮಾಡಿಕೊಂಡು ಏನಾಗುತ್ತೆ ಅಂತಂದು ಮಾಡಿದಾಗ ಅದು ಹೆಚ್ಚಾಗತ್ತೆ. ನೀವು ಎಷ್ಟೋ ಜನ ನೋಡಿರ್ಬೋದು, ಯಾವ್ದು ಬ್ಯಾಡ್ ಹ್ಯಾಬಿಟು ಇಲ್ಲ, ಆದ್ರೂ ಕೂಡ ಹಾರ್ಟ್ ಅಟ್ಯಾಕ್ ಆಯ್ತು. ಯಾಕೆ ಅಂತಂದ್ರೆ ಅವ್ರಿಗೆ ತಾವೇ ಎಲ್ಲ ಅನ್ಕೊಂಡ್ಬಿಡ್ತಾರೆ, ಭಗವಂತ ಏನಲ್ಲ, ಬೇರೆಯವ್ರ ಮೇಲೂ ಡಿಪೆಂಡ್ ಆಗೋದಿಲ್ಲ, ನಾನ್ ಮಾಡ್ತೀನಿ ಅಂತ ಹೋಗ್ತಾರಲ್ಲ ಅವರು ಯುವಕರು 30-40 ವರ್ಷಕ್ಕೆ ಹೊರಟೋಗ್ತಾರೆ.
ಓಕೆ.
ಇದರ ಜೊತೆಗೆ ಇತ್ತೀಚೆಗೆ ಡ್ರಗ್ಸ್ ತಗೊಳ್ಳೋದು ಜಾಸ್ತಿ ಆಗಿದೆ, ಅಂಥವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಅದಲ್ಲದೆ ಕೊರೋನಾ ಬಂದು ರಿಕವರ್ ಆದವರು ಕೊರೋನಾನಿಂದ ಹಾರ್ಟ್ ನಲ್ಲಿ ಮಯೋಕಾರ್ಡೈಟಿಸ್ ಆಗಿ ಸ್ಕಾರಿಂಗ್ ಆಗಿರುತ್ತಲ್ಲ, ಅವ್ರಿಗೂ ಕೂಡ ಹೃದಯ ಸ್ತಂಭನ ಆಗೋದು ಹೆಚ್ಚು ಅಂತ ಗೊತ್ತಾಗಿದೆ.
ಓಕೆ ಮೇಡಮ್, ಒಂದು ಸುದ್ದಿ
ಎಲ್ಲ ಕಾರಣದಿಂದ ಇವತ್ತಿಗೆ
ಈ ಕೊರೋನಾ ವ್ಯಾಕ್ಸಿನ್ ಇಂದ ಈ ರೀತಿ ಸಮಸ್ಯೆ ಆಗ್ತಿದೆ ಅನ್ನೋದು
ಇಲ್ಲ ಇಲ್ಲ, ಶುದ್ಧ ಸುಳ್ಳು. ಅದು ಮೂರ್ಖತನದ ಪರಮಾವಧಿ ಅಷ್ಟೇ ಅಲ್ಲ, ಇದು ಅಜ್ಞಾನದ ಅಂಧಕಾರದಲ್ಲಿ ಹೋಗುವಂತಹದ್ದು. ಕೊರೋನಾ ವ್ಯಾಕ್ಸಿನ್ ನಮ್ದು ಅತ್ಯಂತ ಪುರಾತನವಾದಂತಹ ವ್ಯಾಕ್ಸಿನ್ ಪದ್ಧತಿ. ಅದರಲ್ಲಿ ಅಟೆನ್ಯೂಯೇಟ್ ಮಾಡಿದ್ದಾರೆ. ಅಂದ್ರೆ ಏನು ಕೊರೋನಾ ವೈರಸ್ ಇದೆ ಅಲ್ಲ, ಅದ್ರ ಶಕ್ತಿಯನ್ನು ಕುಂದಿಸಿ ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ. ಇನ್ನೊಂದು ಏನಂತಂದ್ರೆ ಕಾಮನ್ ಕೋಲ್ಡ್ ಇದೆ ಅಲ್ಲ, ಆ ಕಾಮನ್ ಕೋಲ್ಡ್.